ನಾಗರ ಪಂಚಮಿ ಹಬ್ಬಕ್ಕೆ ಸಬ್ಬಕ್ಕಿ ಪಾಯಸ ಮಾಡಿದ್ದೆ. ಕೆಲವ್ರ ಮನೆಯಲ್ಲಿ ತಂಬಿಟ್ಟು ಮಾಡೋ ಸಂಪ್ರದಾಯ ಇದೆ, ಕೆಲವ್ರ ಮನೇಲಿ ಪಾಯಸ ಮಾಡ್ತಾರೆ. ನಾನಿವತ್ತು ಸಬ್ಬಕ್ಕಿನಲ್ಲಿ ಪಾಯಸ ಮಾಡಿದ್ದೆ, ಅದನ್ನೇ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಬಟ್ಲಲ್ಲಿ ಮುಕ್ಕಾಲು ಬಟ್ಲಾಗೋಷ್ಟು ನೈಲಾನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಇರೋಷ್ಟು ಜನಕ್ಕೆ ಇಷ್ಟು ಮಾಡಿದ್ರೆ, ಈ ಬಟ್ಲಲ್ಲಿ ಮಾಡಿದ್ರೆ ಸಾಕು ಅಂತ ಹೇಳಿ. ನೀವಿನ್ನೂ ಜಾಸ್ತಿ ಜನಕ್ಕೆ ಮಾಡೋ ಹಾಗಿದ್ರೆ ದೊಡ್ಡ ಬಟ್ಲಲ್ಲಿ ಅಳತೆ ತೊಗೋಬೋದು. ಈಗ ಅದೇ ಬಟ್ಲಲ್ಲಿ ಎರಡು ಬಟ್ಲಾಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅಂದರೆ ಇದನ್ನು ಫಸ್ಟು ತೊಳ್ಕೊಂಡಿದ್ದೀನಿ, ಆಮೇಲೆ ನೀರನ್ನು ಹಾಕಿ ಒಂದು ಎರಡು ಗಂಟೆ ಕಾಲ ಆದರೂ ಮಿನಿಮಮ್ ನೆನೆಸ್ಬೇಕು. ಎರಡರಿಂದ ನಾಲ್ಕು ಗಂಟೆ ಕಾಲ ನೆನೆಸಿದ್ರೆ ಆಯಿತು. ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಆದಮೇಲೆ ಇದನ್ನು ನೆನೆಸ್ಬಿಟ್ಟು ಆಮೇಲೆ ಬೇರೆ ಎಲ್ಲ ಸ್ವಲ್ಪ ಕೆಲಸಗಳನ್ನ ಮಾಡಿಕೊಂಡು ಆಮೇಲೆ ಬೇಕಾದರೆ ಪಾಯಸ ಮಾಡ್ಕೋಬೋದು. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಬಾದಾಮಿ ಮತ್ತು ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೆಂದಿದೆ ಸಬ್ಬಕ್ಕಿ, ನೀರು ಸಮೇತವಾಗಿಯೇ ನಾನು ಇದಕ್ಕೆ ಹಾಕೋತಾ ಇದ್ದೀನಿ ಪಾತ್ರೆಗೆ. ಇವಾಗ ಇದನ್ನು ಕುದಿಯೋಕೆ ಇಡ್ತಾ ಇದ್ದೀನಿ. ಇದೊಂದು ಚೂರು ಕುದೀತಾ ಒಂದು ಸ್ವಲ್ಪ ಸಬ್ಬಕ್ಕಿ ಬೇಯ್ತಾ ಬೇಯ್ತಾ ನೀರು ಕಡಿಮೆ ಅನಿಸ್ತು. ಹಾಗಾಗಿ ನಾನು ಮತ್ತೆ ಇನ್ನೂ ಎರಡು ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ಸೊ ಯಾವ ಬಟ್ಲಲ್ಲಿ ನಾನು ಸಬ್ಬಕ್ಕಿನ ನೆನೆಸಿದ್ನೋ ಅದೇ ಬಟ್ಲಲ್ಲೇ ಎಲ್ಲ ಅಳತೆನೂ ತೊಗೊಂಡು ಮಾಡ್ತಾಯಿದ್ದೀನಿ. ಆವಾಗ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ತುಂಬ ನೀರಾಗೂ ಆಗಲ್ಲ, ತುಂಬ ಗಟ್ಟಿಯಾಗೂ ಆಗೋದಿಲ್ಲ. ಇವಾಗ ಇದನ್ನು ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಒಂದು ಸ್ವಲ್ಪ ಕುದಿಸ್ಕೋಬೇಕು. ಈ ಸಬ್ಬಕ್ಕಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗುತ್ತೆ, ಈ ಥರ ಗುಳ್ಳೆ ಗುಳ್ಳೆ ಥರ ಕಾಣುತ್ತೆ. ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ. ಸೊ ಈ ಟೈಮಲ್ಲಿ ಇದಕ್ಕೆ ಹಾಲು ಹಾಕ್ಕೋಬೇಕು. ಒಂದು ಸ್ವಲ್ಪ ನಾನು ಇನ್ನೂ ಒಂದು ಸ್ವಲ್ಪ ಕುದಿಸ್ಕೋತಾ ಇದ್ದೀನಿ, ಒಂಚೂರು ಗಟ್ಟಿ ಬರಲಿ ಅಂತ, ಇಲ್ಲಾಂದರೆ ತುಂಬ ನೀರಾಗ್ಬಿಡುತ್ತೆ ಅಂತ. ನೋಡಿ, ಇಷ್ಟ ಆದರೆ ಸಾಕು. ಇದು ಚೆನ್ನಾಗಿ ನೀರು ಹೀರ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಎರಡು ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ. ಸೊ ಟೋಟಲಾಗಿ ನಾನು ನೆನೆಸೋಕೆ ಎರಡು ಕಪ್ ನೀರು ಹಾಕಿದ್ದೆ, ಮತ್ತು ಕುದಿಸೋಕೆ ಎರಡು ಕಪ್ ನೀರು ಹಾಕಿದ್ದೆ, ಹಾಲು ಎರಡು ಕಪ್ ಹಾಕಿದ್ದೀನಿ. ಇವಾಗ ಇದನ್ನು ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಆಯಿತು ಮೀಡಿಯಮ್ ಫ್ಲೇಮ್ನಲ್ಲಿ. ಅದು ಕುದಿ ಬರೋ ಅಷ್ಟೊತ್ತಿಗೆ ನಾನು ಅದೇ ಕಪ್ನಲ್ಲಿ ಬೆಲ್ಲನ ಅಳತೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಒಂದು ಮುಕ್ಕಾಲು ಕಪ್ಪು ನೈಲಾನ್ ಸಬ್ಬಕ್ಕಿ ಏನು ನೆನೆಸ್ಕೊಂಡಿದ್ದೀನಲ್ಲ, ಅದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಹಾಕಿದ್ರೆ ಸಾಕು. ಇನ್ನು ತುಂಬ ಸ್ವೀಟ್ ಇಷ್ಟಪಡೋರು ಇನ್ನು ಚೂರು ಜಾಸ್ತಿ ಬೇಕಾದರೂ ಹಾಕೋಬೋದು, ಬಟ್ ಇಷ್ಟೇ ಸಾಕು, ಇದೇ ಚೆನ್ನಾಗಾಗುತ್ತೆ. ಹಾಲು ಹಾಕಿದ್ಮೇಲೆ ತುಂಬ ಹೊತ್ತೇನು ಕುದಿಸೋ ಅವಶ್ಯಕತೆ ಇಲ್ಲ, ಒಂದು ಎರಡು ಮೂರು ನಿಮಿಷ ಕುದಿಸಿದ್ರೆ ಸಾಕು. ನಾನು ಬೆಲ್ಲ ಕೂಡ ಅಳತೆ ಮಾಡಿಟ್ಕೊಂಡಿದ್ದೀನಿ. ಸೊ ಒಂದು ಕಪ್ ಬೆಲ್ಲ ಹಾಕಿದ್ರೆ ಬೇಕಾದಷ್ಟು ಸ್ವೀಟ್ ಚೆನ್ನಾಗಾಗುತ್ತೆ. ಇವಾಗ ಹಾಲು ಕುದ್ದಿದ್ದಾಗಿದೆ, ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಆಮೇಲೆ ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಮೊದಲೇ ಬೆಲ್ಲ ಹಾಕಿದ್ರೆ ಕುದಿಯೋವಾಗ ಅದು ಒಂಥರ ಹಾಲು ಒಡೆದಂಗೆ ಆಗುತ್ತೆ, ಚೆನ್ನಾಗಾಗೋದಿಲ್ಲ. ಹಾಗಾಗಿ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಆಮೇಲೆ ಬೆಲ್ಲ ಹಾಕಿ ಇದನ್ನು ಒಂದು ಎರಡು ಮೂರು ನಿಮಿಷ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಚೆನ್ನಾಗಿ ಕರಗಬೇಕು. ನಾನಿಲ್ಲಿ ಪುಡಿ ಬೆಲ್ಲ ತೊಗೊಂಡಿದ್ದೀನಿ. ನೀವೇನಾದರೂ ಉಂಡೆ ಬೆಲ್ಲ ಅಥವಾ ಅಚ್ಚ ಬೆಲ್ಲ ಯೂಸ್ ಮಾಡೋ ಹಾಗಿದ್ರೆ ಅದನ್ನು ಚೆನ್ನಾಗಿ ಹೆರ್ಕೊಂಡು ಹಾಕೋಬೋದು. ಇಲ್ಲ ಅಂದರೆ ಒಂಚೂರೇ ಚೂರು ನೀರು ಹಾಕಿ ಅದನ್ನ ಕರಗಿಸ್ಕೊಂಡು ಫಿಲ್ಟರ್ ಮಾಡಿ ಹಾಕ್ಬೋದು. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಬಳಸ್ತಾ ಇರೋದ್ರಿಂದ ಅದರಲ್ಲಿ ಏನೂ ಗಲೀಜಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಪೌಡ್ರನ್ನ ಹಾಗೆ ಹಾಕಿದ್ದೀನಿ. ಅಕಸ್ಮಾತ್ ನಿಮಗೆ ಗಲೀಜಿದೆ ಅಥವಾ ಚೆನ್ನಾಗಿಲ್ಲ ಅಂತ ಅನಿಸಿದ್ರೆ ನೀವು ಫಿಲ್ಟರ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡು ಫಿಲ್ಟರ್ ಮಾಡಿಕೊಂಡು ಇದಕ್ಕೆ ಡೈರೆಕ್ಟಾಗಿ ಹಾಕ್ಬೋದು. ಇದಕ್ಕೇನು ಯಾವ ಪಾಕನೂ ಬರೋ ಅವಶ್ಯಕತೆ ಇಲ್ಲ, ಸೊ ಡೈರೆಕ್ಟಾಗಿ ಹಾಕ್ಕೋಬೋದು. ಇದಕ್ಕೆ ಒಗ್ಗರಣೆಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ಹೆಚ್ಚಿಟ್ಕೊಂಡಿರೋ ಒಂದು ಐದಾರು ಗೋಡಂಬಿ, ದ್ರಾಕ್ಷಿ ಹಾಗೆ ಬಾದಾಮಿ ಮೂರನ್ನು ಹಾಕ್ಕೊಂಡಿದ್ದೀನಿ. ಫಸ್ಟ್ ಬಾದಾಮಿ ಗೋಡಂಬಿ ಹಾಕ್ಕೊಂಡು ಒಂಚೂರು ಹುರ್ಕೊಂಡು ಆಮೇಲೆ ದ್ರಾಕ್ಷಿನ ಹಾಕಿದ್ರೆ ದ್ರಾಕ್ಷಿ ಬೇಗ ಸೀದೋಗೋದಿಲ್ಲ. ಇದಿಷ್ಟು ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡಿ ಪಾಯಸಕ್ಕೆ ಈ ಒಂದು ಒಗ್ಗರಣೆನ ಹಾಕಿಬಿಟ್ಟು ಹಾಗೆಯೇ ಜೊತೆಗೆ ಏಲಕ್ಕಿ ಕೂಡ ಘಮಕ್ಕೆ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಸ್ಪೂನಷ್ಟು ಏಲಕ್ಕಿ ಪುಡಿ ಆಲ್ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಇದಿಷ್ಟು ಮಾಡಿಕೊಂಡ್ರೆ ಪಾಯಸ ಆಯಿತು. ಈಗಾಗಲೇ ನನ್ನ ಚಾನಲ್ನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸಬ್ಬಕ್ಕಿ ಪಾಯಸನ ನಾನು ತೋರಿಸಿದ್ದೀನಿ. ಅಂದರೆ ಜೇನುತುಪ್ಪ ಹಾಕಿ ಮಾಡೋದು ಹೇಗೆ ಅಂತೆಲ್ಲ ತೋರಿಸಿದ್ದೀನಿ. ನೀವು ಯಾವ ಥರ ಇಷ್ಟಪಡ್ತೀರೋ ಅದನ್ನು ನೀವು ಮಾಡಿಕೊಂಡು ಹಬ್ಬಗಳಲ್ಲಿ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ನಿಮ್ಮೆಲ್ರಿಗೂ ಹಬ್ಬದ ಶುಭಾಶಯಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.